ನಮ್ಮ ಮಾಧ್ಯಮದವ್ರಿಗೆ ಏನು ಹೇಳ್ತೀನಿ ಅಂದರೆ, ಎಲ್ಲ ಕಾರ್ಯಕ್ರಮದಲ್ಲೂ ಎಲ್ಲದರಲ್ಲೂ ಒಂದೆಲ್ಲಾದರೂ ಹುಡುಕೋ ಪ್ರಯತ್ನನ ತಾವು ಮಾಡ್ತಾ ಇರ್ತೀರಿ. ಇಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಪಕ್ಷದ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿದ್ದೀವಿ. ಕೆಂಪೇಗೌಡರು ವಿಚಾರಧಾರೆಗಳನ್ನ ಮಾತಾಡೋಕ್ಕೆ ನಮ್ಮ ಒಬ್ಬರು ವೆಂಕಟರಮ ಇವರು ಬಂದಿದ್ದರು, ಅವ್ರು ಮಾತಾಡಿದ್ದಾರೆ. ನಾವು ಕೆಂಪೇಗೌಡರ ಆದರ್ಶದ ದಾರಿಲಿ ನಡಿತೀವಿ ಅಂತ ನಮ್ಮ MLA ನಾವು ಹೇಳಿದ್ದೀವಿ. ನಾವೇನು ಕಾರ್ಯ ಮಾಡ್ತಿದ್ವಿ, ಕೆಂಪೇಗೌಡರು ಕನಸೇನಿತ್ತು, ಬೆಂಗಳೂರನ್ನ ಹೆಂಗೆ ಕಟ್ಟಿದ್ರು, ಅದೇ ರೀತಿ ನೆಲಮಂಗ್ಲನ ಅಭಿವೃದ್ಧಿ ಮಾಡ್ತೀವಿ, ಕಟ್ತೀವಿ, ಏನೇನು ಮಾಡಿದ್ದೀವಿ, ಮುಂದೆ ಏನು ಮಾಡ್ತೀವಿ ಅನ್ನೋದು ಹೇಳಿದ್ದೀವಿ. ಹಾಗಾಗಿ ಏನು ಕಾರ್ಯಕ್ರಮ ಆಯಿತು ಅದು ಪೂರ್ತಿ ಕೆಂಪೇಗೌಡರ ಆದರ್ಶಕ್ಕೆ ಒಳಪಟ್ಟು ಕೆಂಪೇಗೌಡರು ಹಾಕ್ಕೊಟ್ಟಂಥ ಒಳ್ಳೆ ದಾರಿಲಿ ನಡೆದಿದ್ದೀವಿ, ಒಳ್ಳೆ ದಾರಿಲಿ ನಡಿತೀವಿ ಅಂತ ಭರವಸೆ ಹೇಳಿದ್ದೀವಿ. ಆ ರೀತಿ ನಡ್ಕೊಂಡು ಹೋಗ್ತೀವಿ. ಇಲ್ಲಿ ಕೆಂಪೇಗೌಡರ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ. ಅವ್ರ ಹೆಸರಲ್ಲಿ ಒಳ್ಳೆ ಕಾರ್ಯ ಮಾಡ್ತೀವಿ ಅಂತ ಹೇಳಿದ್ದೀವಿ, ಮಾಡಿ ತೋರಿಸಿದ್ದೀವಿ, ಮುಂದೆನೂ ಮಾಡ್ತೀವಿ.
ಸರ್, ಈಗ ನೆಲಮಂಗಲದಲ್ಲಿ
ಈಗ ತಾವು ಮಾಹಿತಿ ತಾಲೂಕು ಕಚೇರಿಲಿ ತೊಗೊಂಡ್ರು ತುಂಬ ಕರೆಕ್ಟಾಗಿರುತ್ತೆ. ಈಗ ಒತ್ತುವರಿ ತೆರವು 2 ವರ್ಷದಿಂದ ಕಾಲು ದಾರಿಗಳಾಗ್ಬೋದು, ಕೆರೆಗಳ್ದಾಗ್ಬೋದು ಎಲ್ಲ ನಡೆದಿದೆ. ಕೆರೆ ಒತ್ತುವರಿ ಬಿಡಿದವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಕೂಡ ಹಾಕಿ ಕೆರೆ ಒತ್ತುವರಿಯನ್ನು ತೆರವು ಮಾಡಿದ್ದಾರೆ. ಆ ನಂತರ ಈ ಕೆರೆನ ಶುದ್ಧೀಕರಿಸೋಕ್ಕೆ ಈಗ 2 ವರ್ಷ ನಮ್ಮ ಸರ್ಕಾರ ಇದೆ, ನಮ್ಮ ಶಾಸಕರಿದ್ದಾರೆ. ಅದಕ್ಕೆ ಏನು ಕಾರ್ಯಕ್ರಮ ಮಾಡಿದ್ದೀವಿ, ರೂಪಿಸಿದ್ದೀವಿ, ಶಾಸಕರು ಹೇಳಿದ್ದಾರೆ. ನೆಲಮಂಗಲ ಟೌನ್ ಕೆರೆಗಳನ್ನ ಏನು ಮಾಡ್ತೀನಿ, ಎಷ್ಟು ಬಜೆಟ್ ಹಾಕಿದ್ದೀವಿ, ಆ ಬಜೆಟಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ, ಪರಿಸರ ಸ್ನೇಹಿ ಕೆರೆ ಮಾಡ್ತೀವಿ, ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡ್ತೀವಿ, ಪಾರ್ಕ್ ಥರ ಮಾಡಿ ಈ ನೆಲಮಂಗಲ ಇವತ್ತೇನು ಬೆಂಗಳೂರಲ್ಲಿ ಕೆಲವು ಕೆರೆಗಳ ಅಭಿವೃದ್ಧಿ ಆಗಿ ಸ್ಯಾಂಕಿ ಟ್ಯಾಂಕಿ ಕೆರೆ ಇರ್ಬೋದು, ಆ ರೀತಿ ಆ ಮಟ್ಟಕ್ಕೆ ತೊಗೊಂಡು ಹೋಗ್ತೀವಿ ಅನ್ನೋ ರೀತಿಲಿ ಹೇಳಿದ್ದಾರೆ. ಈ ಅಭಿವೃದ್ಧಿನ ಮಾಡಿ ತೋರಿಸ್ತೀವಿ ನೆಲಮಂಗಲ. ನೋಡಿ, ಈಗ ತಾವು ಹೇಳೋದು ಕರೆಕ್ಟು. ಈಗ ನಮ್ಮ ಮನುಷ್ಯ ಏನು ತ್ಯಾಜ್ಯ ಮಾಡ್ತಾನೆ ಅದನ್ನೆಲ್ಲ ನಾವು ಒಂದು ಕಡೆ ಡಿಸ್ಪೋಸಲ್ ಮಾಡಬೇಕು. ಅದಕ್ಕೆ ಸೂಕ್ತ ವ್ಯವಸ್ಥೆ ಆಗೋವರೆಗೂ ನಮ್ಗೆ ಸ್ವತಂತ್ರ ಬಂದು ಇವತ್ತು ಏನೋ ಒಂದು 70-75 ವರ್ಷ ಆದ ನಂತರ ನಾವು ಇವತ್ತು ನೆಲಮಂಗಲದಲ್ಲಿ UGD ಬಗ್ಗೆ ಮಾತಾಡ್ತಾ ಇದ್ದೀರಿ ಅಲ್ವಾ? UGDನಲ್ಲಿ ನಮ್ಮ ಸರ್ಕಾರ ಆಲ್ರೆಡಿ ಅದನ್ನು ಸ್ಯಾಂಕ್ಷನ್ ಮಾಡಿದೆ. ಬಜೆಟ್ಟು ಸ್ವಲ್ಪ ಸ್ವಲ್ಪ ಪ್ರತಿ ವರ್ಷ ಒಂದು ಮಗು ಹುಟ್ಟಿದ ತಕ್ಷಣ ನಡೆದೋಗಿ 100 ಮೀಟ್ರು ಓಡ್ಬಿಟ್ಟು ಗೆಲ್ಲಕ್ಕಾಗಲ್ಲ. ಪ್ರತಿ ವರ್ಷ ಬಜೆಟಲ್ಲೂ ನಾವು ಹೆಂಗೆ ಟ್ಯಾಕ್ಸ್ ಕಟ್ತೀವಿ, ಆ ಟ್ಯಾಕ್ಸ್ ಪೇಡ್ ಮನಿ ತೆಗೆದು ಅಭಿವೃದ್ಧಿ ಮಾಡೋ ಅಂಥದ್ದು. ಹೋದ ವರ್ಷದ ಬಜೆಟಲ್ಲಿ ಕೊಟ್ಟಿದ್ದಾರೆ, ಈ ವರ್ಷದಲ್ಲಿ ಕೊಡೋಕ್ಕಾಗಿಲ್ಲ, ನೆಕ್ಸ್ಟ್ ಬಜೆಟಲ್ಲಿ ಅಮೌಂಟ್ ಕೊಡ್ತಾರೆ. ಕೊಟ್ಟ ನಂತರ UGD ಮಾಡೋದೇ ನಮ್ಮ 5 ವರ್ಷದ ಪಂಚವಾರ್ಷಿಕ ಯೋಜನೆ. ಅದನ್ನು ನಾವು ನೆಕ್ಸ್ಟ್ ಟೈಮು ಈ ಮತ ಕೇಳೋಕ್ಕೆ 28ರಲ್ಲಿ ಹೋದಾಗ UGD ಮಾಡ್ತೀರಿರ್ತೀವಿ. UGDನಲ್ಲಿ ನೆಲಮಂಗಲ UGD ಆಗಿರುತ್ತೆ, ಒಳ್ಳೆ ಶುದ್ಧವಾಗಿರುತ್ತೆ ನೆಲಮಂಗಲ ಅಂತ ಹೇಳಕ್ ಬಯಸ್ತೀವಿ. ವೃಷಭಾವತಿಗೂ ಈ UGD Nelamangala ಟೌನಲ್ಲಿ ಆಗೋ UGDಗೂ ಸಂಬಂಧ ಇಲ್ಲ. ವೃಷಭಾವತಿ ಬೇರೆ ಕಡೆ ಹೋಗೋ ನೀರನ್ನು ತಡೆದು ಅದನ್ನು ಪ್ಯೂರಿಫೈ ಮಾಡಿ, ಇವತ್ತು ತಾವು ಈ ಪ್ಯೂರಿಫೈ ವಾಟರ್ನ ತಾವು ಎಲ್ಲಾದರೂ ಗೂಗಲಲ್ಲಿ ರಿಸರ್ಚ್ ಮಾಡಿ ನೋಡ್ಬೋದು. ವರ್ಲ್ಡಲ್ಲಿ ಎಲ್ಲ ದೇಶಗಳೂ ಪ್ಯೂರಿಫೈ ವಾಟರ್ನ ಅಗ್ರಿಕಲ್ಚರ್ಗೆ ಮತ್ತು ಅಂಡರ್ ವಾಟರ್ನ ಇಂಪ್ರೂವ್ಮೆಂಟ್ಗೆ ಬಳಸ್ತಾ ಇದ್ದಾರೆ. ನಮ್ಮದೊಂದು ದೇಶ ಅಲ್ಲ, ಇದು ಸೈಂಟಿಫಿಕ್ಲಿ ಪ್ರೂವ್ ಆಗಿರೋದು. ಆ ನಂತರ ಒಂದು ಮಾಧ್ಯಮದವ್ರಿಗೂ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಹಾಗಾಗಿದ್ದರೆ BJP ಗೌರ್ಮೆಂಟಲ್ಲಿ ಇದು ಯೋಜನೆ ಸ್ಯಾಂಕ್ಷನ್ ಆಗಿದೆ ಆಯ್ತಲ್ಲ, ಇವರು ಫಂಡ್ ತಂದು ಮಾಡಲಿಲ್ಲ. ಅದೇ BJP ಗೌರ್ಮೆಂಟಲ್ಲಿ ಸ್ಯಾಂಕ್ಷನ್ ಆಗಿದೆ, JDS ಶಾಸಕರಿದ್ದಾಗ ಅದು ಸ್ಯಾಂಕ್ಷನ್ ಆಗಿದೆ. ಈಗ ವಿರೋಧ ಮಾಡೋದ್ರಲ್ಲಿ ಇದು ರಾಜಕೀಯ ಅಲ್ವಾ?
ಸರ್, ಮಾಡಿದ್ರು.
ಅರ್ಥ ಮಾಡ್ಕೋಬೇಕು. ಆ ನಂತರ ಇವತ್ತೇನು ಇದನ್ನು ಇಂಪ್ಲಿಮೆಂಟ್ ಆಗಿದೆ, ಆ ಕೆರೆಗಳು ಆ ಅಕ್ಕಪಕ್ಕ ಗ್ರಾಮದಲ್ಲಿ ಎಲ್ಲೂ ಕಂಪ್ಲೇಂಟ್ ಇಲ್ಲ, ಅದು ಕರೆಕ್ಟಾಗಿದೆ. ಕರೆಕ್ಟಾಗಿಲ್ದ್ರೆ ಜನ ದಂಗೆ ಹೇಳೋರು, ಸರ್ಕಾರದ ವಿರುದ್ಧ ದಂಗೆ ಹೇಳೋರು. ಸರ್ಕಾರ ಯಾವತ್ತೂ ಜನಗಳಿಗೆ ಅಕೌಂಟಬಲ್ ಆಗಿರುತ್ತೆ. ಏನೂ ಕೆಟ್ಟದ್ದನ್ನು ಮಾಡಿ ಅವರು ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ. ಕಾನೂನಿದೆ, ಕೋರ್ಟ್ಗಳಿದೆ. ಅವರೇನ ಮಾಡಿ ಅದಕ್ಕೆ ಹ್ಯೂಮನ್ ಲೈಫಿಗೆ ತೊಂದರೆ ಆದರೆ ಸರ್ಕಾರನೇ ಹೊಣೆ ಆಗುತ್ತೆ. ಸೊ ಈಗ ಎಲ್ಲ ಕಡೆ ಮಾಡಿರೋದ್ರಲ್ಲಿ ಎಲ್ಲೂ ತೊಂದರೆ ಆಗಿಲ್ಲ. ಈ ರಾಜಕೀಯ ಬೆರೆಸ್ಬೇಕು, ಈ ಕೆರೆಗಳಿಗೆ ನೀರು ಬಂದ್ಬಿಟ್ರೆ ಶಾಸಕರಿಗೆ ಹೆಸರು ಬರುತ್ತೆ, ಕಾಂಗ್ರೆಸ್ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತೇಳಿ ರಾಜಕೀಯ ಹುಡ್ಕೋಕೆ ಹೊರಟಿದ್ದಾರೆ ನಮ್ಮ ಸ್ನೇಹಿತರುಗಳು, ವಿರೋಧ ಪಕ್ಷದವರು. ಅದು ಸಕ್ಸಸ್ ಆಗಲ್ಲ. ಇದರಲ್ಲಿ ನಾವೇ ಸಕ್ಸಸ್ ಆಗ್ತೀವಿ. ಆ ಕೆರೆಗೆ ನೀರು ಬಂದಾಗ ಜನಗಳಿಗೆ ಅನುಕೂಲ ಆಗುತ್ತೆ. ಅನುಕೂಲ ಆದಾಗ ಅದನ್ನ ತೂಕ ಹಾಕ್ತಾರೆ ಜನ.
ಸರ್, ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರದ ಜನತೆ ಕೂಡ ಈ ಒಂದು ನೀರಿನ ಬಗ್ಗೆ ವಿಶೇಷವಾಗಿ ಧ್ವನಿ ಎತ್ತಿದ್ರಲ್ಲ.
ಸರ್, ಯಾರು ಧ್ವನಿ ಎತ್ತಿಲ್ಲ. ಯಾರೋ ಒಬ್ರು ಇಬ್ರು ಆಗದವರು ರಾಜಕೀಯಕ್ಕೆ ಮಾತಾಡ್ತಾವ್ರೆ. ವಿಶ್ವನಾಥ್ ಅವರು ಯಲಹಂಕ ಶಾಸಕರೇ ಆ ಬಗ್ಗೆ ಮಾತಾಡಿದ್ದಾರೆ, ತಾವು ನೋಡಿದಿರಿ. ಅದು ನಮಗೆ ಬೇಡದಿರಿ ನಮಗೆ ಕೊಡಿ ಅಂತ ಕೇಳಿದ್ದಾರೆ. ಯಾರನ್ನೂ ಅಲ್ಲಿ ಅದು ಅನನುಕೂಲ ಅಂದಿದ್ರೆ ಯಾರು ಕೇಳ್ತಾ ಇರಲಿಲ್ಲ. ಹಾಗಾಗಿ ಇದನ್ನು ರಾಜಕೀಯ ಮಾಡೋದನ್ನ ನಾನು ಒಂದು ವಿನಂತಿಸ್ಕೊತೀನಿ, ವಿರೋಧ ಪಕ್ಷದವರು, ಅದರಲ್ಲೂ ಎಸ್ಪೆಷಲಿ BJPಯವರು ಬಿಡಬೇಕು. JDSನವ್ರು ಎಲ್ಲೂ ಉಸಿರೆತ್ತಾ ಇಲ್ಲ ಅದ್ರ ಬಗ್ಗೆ. BJPಯವ್ರು ಬಿಡಬೇಕು, ಅಭಿವೃದ್ಧಿ ಮಾಡೋಣ, ಆಯ್ತಲ್ಲ. ಅಭಿವೃದ್ಧಿ ಮಾಡಿ ಜನ ಸ್ವೀಕರಿಸಿದ್ರೆ ಇಲ್ಲಿ ಇರ್ತೀವಿ, ಇಲ್ಲ ಅಂದರೆ ನಾವು ಆಚೆ ಹೋಗ್ತೀವಿ, ಆಯ್ತಲ್ಲ. ಅಭಿವೃದ್ಧಿಗೆ ತೊಡಕಾಗಬೇಡಿ. ಹಿಂದೆ ಆಗಿ 10 ವರ್ಷ ತಾಲೂಕು ನಲುಗ್ಬಿಟ್ಟಿದೆ. 10 ವರ್ಷದಲ್ಲಿ ಯಾವ ಅಭಿವೃದ್ಧಿನೂ ಆಗ್ದೇನೆ ಈಗ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ ತಾಲೂಕು, ಬಿಡಿ. ಅದನ್ನ ಡಿಸೈಡ್ ಮಾಡ್ತಾರೆ ಜನ 28ನೇ ಇಸ್ವಿನಲ್ಲಿ. ಅಭಿವೃದ್ಧಿ ಆಗಿದ್ರೆ ಓಟ್ ಹಾಕ್ತಾರೆ, ಇಲ್ಲ ನಮ್ಮ ಸರ್ವಿಸ್ ಸರಿ ಇಲ್ಲ, ನೀರು ಸರಿ ಇಲ್ಲ ಅಂದ್ರೆ ನಮ್ಮನ್ನ ಮನೆಗೆ ಕಳಿಸ್ತಾರೆ.
ಸರ್, ಈಗಿನ ಕಾಲದಲ್ಲಿ ಒಂದು ಅಡಿಗೂ ಜಗಳ ಮಾಡಿ ಹೊಡೆದಾಡ್ತಾರೆ. ಅಂತಹದ್ರಲ್ಲಿ ಹೃದಯ ಭಾಗದಲ್ಲಿ MLA ಹೇಳ್ದಂಗೆ.
ದಿಂದ ಅವ್ರನ್ನ ಅಭಿನಂದಿಸ್ತೀನಿ. ಯಾಕೆಂದ್ರೆ 35,000 ಅಡಿ ಇವತ್ತು ನಮ್ಮ ಒಕ್ಕಲಿಗರಿಗೆ ಒಂದೇ ಒಂದು ಅಡಿ ಇರಲಿಲ್ಲ ತಾಲೂಕಲ್ಲಿ. ಅದಕ್ಕೆ ಎಷ್ಟೋ ಒಂದು ಹೋರಾಟ ಮಾಡ್ದೋ. ನಮ್ಮ ಲಕ್ಷ್ಮೀ ನರಸಿಂಹವ್ರು ಇದ್ದಾಗ ನಾವು ಒಂದು ಬಂದು ಮೆರವಣಿಗೆ ಬಂದು ಇಲ್ಲೆಲ್ಲ ಪೂಜೆನೇ ಆಗೋಯ್ತು, ಬಸವನಹಳ್ಳಿ ತಾವು ಯಾವುದೋ ಒಂದು ಎಕರೆ ಇದೆ ಅಂತ, ಆಮೇಲೆ ಅದು ಡಿಸ್ಪ್ಯೂಟ್ ಆಗೋಯ್ತು ಅಂತ ಹೇಳಿ ತಿರ್ಗಾ ಅಲ್ಲೂ ಏನೂ ಮಾಡ್ಕೊಳಕ್ಕಾಗಿಲ್ಲ. ಇದನ್ನು ಸುತ್ತಿ ಸುತ್ತಿ ಸಾಕಾಗಿದ್ದೀವಿ. ಈಗ ನಮಗೆ ಖಾತೆ ಮಾಡಿ ಖಾತೆನೇ ಹಸ್ತಾಂತರ ಮಾಡಿದ್ದಾರೆ. ಸೊ ಇದಕ್ಕೆ ನಾವು ತುಂಬ ಆಭಾರಿಯಾಗಿದ್ದೀವಿ. ನಮ್ಮ ಜನಾಂಗ ಕೂಡ ಆ ವಿಚಾರದಲ್ಲಿ ಆಭಾರಿಯಾಗಿದೆ. ಈಗ ಅವ್ರು 1 ಕೋಟಿ ವೈಯಕ್ತಿಕವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಮತ್ತು ಸರ್ಕಾರದಿಂದ ಅನುದಾನದಲ್ಲಿ 5 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಾವು ನಮ್ಮ ಎಲ್ಲರೂ ಸೇರಿ ನಮ್ಮ ಕೈಗಳಿಂದ ಹಾಕಿ ಭವನ ಕಟ್ತೀವಿ. ಭವನ ಒಕ್ಕಲಿಗರು ಒಬ್ಬರಿಗೆ ಸೀಮಿತ ಆಗಿರಲ್ಲ, ಎಲ್ಲ ಜಾತಿ ಜನಾಂಗದವ್ರಿಗೂ ಕೊಡ್ತೀವಿ. ಬುಕಿಂಗ್ ಡೇಟ್ ಇದ್ದಾಗ ಒಂದು ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ. ಈಗ MEM ಅಂದರೆ ನೀನು 2 ಲಕ್ಷನೋ 3 ಲಕ್ಷನೋ ಕೊಡಬೇಕು. ಅದೇ ಮಾದರಿಯಲ್ಲಿ ಮಾಡಿ ಒಂದು ಆ ಖರ್ಚು ಸೇರಿ ಒಂದು 10% ಲಾಭ ಇಟ್ಕೊಂಡು 1 ಲಕ್ಷಕ್ಕೋ 1.5 ಲಕ್ಷಕ್ಕೋ ಕೊಡೋ ಅಂಥ ವ್ಯವಸ್ಥೆ, ಎಲ್ಲ ಜನಾಂಗಕ್ಕೂ ಕೊಡೋ ಅಂಥ ವ್ಯವಸ್ಥೆನ ಮಾಡ್ತೀವಿ ನಾವು.
ಬಟ್ ಇದು ಒಳ್ಳೆ ನಿರ್ಧಾರ ಅನ್ಸುತ್ತೆ.
ಹೌದು, ಅದನ್ನೇ ಮಾಡ್ತೀವಿ ನಾವೆಲ್ಲರೂ, ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡ್ತೀವಿ.
ಓಕೆ.